ಮಂತರೆಗ್ಲ ನಮಸ್ತೆ, ಯಾನ್ ಪಲ್ಲವಿ ನಾಯ್ಕ್ ಸುಳ್ಯ. ವಿಷಯ ದಾದಂತ ಪಂಡ ಸುಮಾರು ಟೈಮ್ ಆಯ್ಬುಕ್ಕ ವ್ಲಾಗ್ ಮಂತಂದುಲ್ಲೆ, ದಾದಂಡಲ ತಪ್ಪಿತ್ತಂಡ ಕ್ಷಮೆ ಇಪ್ಪಡ್. ಅಂಚನೆ ಪಲ್ಲವಿ ನಾಯ್ಕ್ ಸುಳ್ಯ ಈ channel one point nine K ದಾನ ಸಬ್ಸ್ಕ್ರೈಬ್ ಉಲ್ಲೆರ್. Thank you ಮಾತ ಸಬ್ಸ್ಕ್ರೈಬ್ ಮಂತನಗ್ಲೆಗ್ಲ ಮಾತೆರೆಗ್ಲ thank you. ಅಂಚನೆ ಎನ್ನ ಕುಡೊಂಜಿ ಪಲ್ಲು ವ್ಲಾಗ್ಸ್ ಅಂತ ಪನ್ಪುನ ಒಂಜಿ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಂತುದೆ. ಅಂಚ ಐಕ್ಲ ಪೋತು ಮಾತೆಲ್ಲ ಸಬ್ಸ್ಕ್ರೈಬ್ ಮಂತೊನ್ಲೆ. ಯಾನ್ ಪಾಡ್ನ ಫಸ್ಟ್ ವೀಡಿಯೋತ ನೋಟಿಫಿಕೇಶನ್ ನಿಗ್ಲೆಗೆ ಬರ್ಪುಂಡಪ್ಪಗ. ಅಂಚ ಬುಕ್ ಮಾತೆಲ್ಲ ಪನೊಂದುಲ್ಲೆರ್ ಸಿಂಗಿಂಗ್ ದೊಟ್ಟುಗು ವ್ಲಾಗ್ಲ ಮನ್ಪುಲ ವ್ಲಾಗ್ ಮನ್ಪುಲ ಅಂದ್. ಅಂಚ ಇತ್ತೆ ನನ ವ್ಲಾಗ್ ಮನ್ಪುಕ ಅಂದ್ ಸ್ಟಾರ್ಟ್ ಮಂತುತೆ. ಅಂಚ ಮಾತೆರ್ಲ ಸಪೋರ್ಟ್ ಮನ್ಪೊಡು. ಅಂಚನೆ ಎನ್ನ ಅಣ್ಣೆ ಒಂಜಿ ಪುತ್ತೂರುದ ಅಣ್ಣೆ ಒಂಜಿ ಕೊರ್ನ ಒಂಜಿ ರೂಬಿ ಉಂಡು ಎಂಕ್ ಎನ್ನ ಎಂಕ್ಲೆನ ಇಲ್ಲಲ್. ಅಂಚ ನಿಗ್ಲೆಗ್ ಐನ್ ತೋಯ್ಪವೆ ಬಲೆ. Ruby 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 Ruby. ಅಪ್ಪ ಪೆತ್ತನ ಅಲ್ಪ ಕಟ್ಟುತ್ತೀರ ಅಂಚ ಐತ ಗಿಟ್ಟ ಪೋಯರ ತೂಪು ನಾವು. ತುಲೆ ತುಲೆ ತುಲೆ. ಇತ್ತೆ ಏನು ಕಟ್ಟು ಪಾಡ್ಪೇನು ತುಲೆ, ಇತ್ತೆ ಕೊಂತು ಕಟ್ಟು ಪಾಡಿಯೆ ಉಪ್ಪದ್ರ ಅನ್ಪುಂಡವು. ತುಲೆ ರೂಬಿ ಸುಮಾರು ಪುದರ್ ಉಂಡು ಐಕ್. ಮುರಾನಿ ತೋಡು ಪೋತುದು ನೀ ಮೀನು ಪತ್ತೊಂದು ಬತ್ತದ ತುಲೆ. ನಾಲೈನ್ ಮೀನು ಪತ್ತೊಂದು ಬತ್ತದ ಅಂಚ ಟ್ಯಾಂಕಿಡ್ ಬರ್ತೆ ತೋಜುಂಡ ಇಜ್ಜಂದ ಹಿಂಗೆ ಗೊತ್ತುಜಿ. ತುಲೆ ತುಲೆ. ಇನ್ನೊಂಜಿ ಸ್ಮಾಲ್ ವ್ಲಾಗ್ ಎನ್ನ. ಇನಿ ಚೂರು ದೊಂಬುಂಡು ಎಪೋಲ ಬರ್ಸನೆ. ಇನಿ ಒಂಜಿ ದೊಂಬು ಇಪ್ಪಡಂದು ಅಂತ ದೊಂಬುಂಡು ತುಲೆ. ಇಂದು ಎನ್ನ ಅಣ್ಣನ ನಾಯಿ. ಇಂದು ಇಪ್ಪುನ ಮಾತ್ರ ಮುಲ್ಪನೆ ಉಂಡು ತುಲೆ. ಹೂವು ಅಲ್ಪ ತಿರ್ತ ಇಲ್ಲಾರ್ದಾಗ್ಲೆ ನಾಯಿ ಇಪ್ಪುನ ಮಾತ್ರ ಮೂಲೆ. ಐತ ಪುದರ್ ಪಕ್ರುಂದ ಐತ ಪುದರ್ ಅವ ಐನ್ ಯಾನೆ ಲೆಪ್ಪುನ ಮುಲ್ಪ ಯಾನ್ ಲೆತ್ತು ಲೆತ್ತದ ಮೂಲೆ ಉಂಡು ಎಂಕ್ಲೆಲ್ಲಲೆ. ಅಂಚನೆ ಮುರನಿ ಮಾಮ ನಾಲೈನ್ ಗಪ್ಪಿ ಮೀನು ಕೊಡ್ತೇರು ತುಲೆ. ಐಕ್ಯಾನ್ ಐನ ಟಬ್ಬುಡು ಪಾರ್ತ ಐತ ಕುഞ്ഞಿಲೇನು ಬೇತೆ ಪಾತಿದ್ದೆ. ಇಂದು ತುಲೆ ಕುഞ്ഞಿಲೆ ಇಲ್ಲಿ ಎಲ್ಲಿಯ ಇಂದು ಪೂರ ಮಲ್ಲ ಮಲ್ಲ ಇನಿ ನಾಲ್ಕು ಕುഞ്ഞಿ ಇತ್ತುಂದೇಟ್ ಅಂಚ ಐನ್ ದೆತ್ತುದು ಸೀದೆಂದೆಕ್ ಬರ್ತೆ. ಎಂಕ್ಲೆಂದು ಮುರನಿ ಆತೆ ಕಟ್ಟುನ ನಾಯಿಲೆಗ್ ಇಪ್ಪಡು ಬರ್ಸ ಬನ್ನಗ ಚಂಡಿ ಅಪ್ಪನ ಬೊರ್ಚಿಂದು. ಮೂಜಿ ನಾಯಿಲ್ ಇತ್ತ, ಮುಲ್ಪೊಂಜಿ ಇತ್ತುಂಡು ಅಲ್ಪೊಂಜಿ ಇತ್ತುಂಡು ಅಲ್ಪೊಂಜಿ ಇತ್ತುಂಡು. ಮುಲ್ಪ ರಡ್ಡ್ ಇತ್ತಿನ ದಾದನ ಹುಷಾರಿಜ್ಜಂತ ಅತ್ತು ಸೈತ್ತುಂಡವು. ಇತ್ತೆ ಒಂಜೆ ಉಂಡು, ಒಂಜಿ ಮುಲ್ಪ ಉಂಡು, ಒಂಜಿ ಅಲ್ಪ ಕಟ್ಟುತ್ತೆ ರೂಬಿನ.
ಕುಕ್ಕುದ ಮರ ಮೂಲುಂಡು ತುಲೆ. ಕುಕ್ಕು ಪೂರ ಇತ್ತೆ ಮುಗಿಂಡು. ಇತ್ತೆ ತಿನ್ಕ ತಿನ್ಕಂದ ಆಪುಂಡು ಬೊಲ್ತು. ಕಾಯಿ ಕುಕ್ಕು ತಿನ್ಯರಲ್ಲ ಆಯ್ಕತ. ಪೆತ್ತನಲ್ಲು ಕಟ್ಟುತ್ತೀರು. ಬೆಳ್ಳಿ ಅಲ್ಪ ಉಂಡು, ಬೆಳ್ಳಿತ ಮಗಳು ಮೂಲುಂಡು. ಅಂಚ ಮುಗಾಲುಂಡು ತುಲೆ. ಇತ್ತೆ ಬರ್ಸ ಬರ್ಪುನ ಅಂತ ತೋಜೋಡು. ಅಪ್ಪ ಇತ್ತೆ ದೂರ ನಾವು ಪೋವೊಂದುಲ್ಲೆರ್ ಅಂಚಿಗ್, ಪೆತ್ತನ ಕೊಂಡ್ರನ ಅಂತ ತೋಜೋಡು. ಅಂಚ ಇಂದು ಎನ್ನ ಇನಿತ್ತ ವ್ಲಾಗ್, ಎಲ್ಯ ವ್ಲಾಗ್. ದಾಯೆ ಪಂಡ ಟೈಮ್ ಚೂರು ಬ್ಯುಸಿ ಇಪ್ಪುನ ಕಾರಣ ಶಾರ್ಟ್ ಆತ್ ಮಂತೊಂದುಲ್ಲೆ. ಅಂಚನೆ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುನ ಮಾತ್ರ ಮರಪೊಚ್ಚಿ. ದಾಯೆ ಪಂಡ ಯಾನ್ ಪಾಡ್ನ ಫಸ್ಟ್ ವೀಡಿಯೋತ ನೋಟಿಫಿಕೇಶನ್ ನಿಗ್ಲೆಗೆ ಬರ್ಪುಂಡು. ಅಂಚ ಮಾತೆರ್ನ ಸಪೋರ್ಟ್ ಎಂಕ್ ಬೋಡು. Bye bye.